ನಮಸ್ಕಾರ ವೀಕ್ಷಕರೇ, ನ್ಯೂಸ್ 24 ಕನ್ನಡ ಚಾನೆಲ್ಗೆ ಸ್ವಾಗತ. ನಾನು ಐಶ್ವರ್ಯ ಹಿರೇಮಠ್. ಕಲ್ಯಾಣ ನಾಡು ವಿಕಾಸ ವೇದಿಕೆ ವತಿಯಿಂದ ಕೇಂದ್ರದ ಬಜೆಟ್ನಲ್ಲಿ ಕಲ್ಯಾಣ ಕರ್ನಾಟಕ ಮತ್ತು ಕಲಬುರಗಿ ಜಿಲ್ಲೆಯ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹ ಮಾಡಿದ ನಡಿಗೇರಿ.
ಕೇಂದ್ರ ಸರ್ಕಾರದ ಏನು ಫೆಬ್ರವರಿ 1 ತಾರೀಕಿಗೆ ಬಜೆಟ್ ಅದ, ಅದ್ರ ಪ್ರಯುಕ್ತವಾಗಿ ನಾವು ಪತ್ರಿಕಾಗೋಷ್ಠಿ ಮಾಡೀವಿ. ಪ್ರತಿ ವರ್ಷ ನಾವು ಏನು ಕೇಂದ್ರ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿ ಬಜೆಟ್ ಏನಿರ್ತಾವ, ಆ ಟೈಮಿಗೆ ನಾವು ನಮ್ಮ ಹೋರಾಟದ ಮೂಲಕ ಕೇಂದ್ರ ಸರ್ಕಾರಕ್ಕೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಗಮನಕ್ಕೆ ತರತಕ್ಕಂಥ ಕೆಲಸ ಮಾಡಿದ್ದೀವಿ.
थोड़ा पीछे लो।
ಈಗ ಕೇಂದ್ರ ಸರ್ಕಾರ 11 ವರ್ಷದಿಂದ ಆಡಳಿತದಾಗ ಅದ ಬಿಜೆಪಿ ಸರ್ಕಾರ. ಕಲಬುರಗಿಗೆ ಯಾವುದೇ ಯೋಜನೆಗಳು ಬಂದಿಲ್ಲ. ಬರ್ತಕ್ಕಂಥ ಯೋಜನೆ ಬೇರೆ ಕಡೆ ಸ್ಥಳಾಂತರ ಆಗ್ಯಾವ, ಕೆಲವೊಂದು ಯೋಜನೆಗಳು ರದ್ದಾಗ್ಯಾವ. ಅದಕ್ಕೆ ನಾವು ಈ ಮೂರು ಬೇಡಿಕೆಗಳ ಮೂಲಕ ಈಡೇರಿಸ್ಬೇಕಂತೇಳಿ ಮೂರು ಬೇಡಿಕೆಗೆ ಅದಕ್ಕೆ ನಾವು ಪತ್ರಿಕಾಗೋಷ್ಠಿ ಮಾಡಿದ್ವಿ. ಮೂರು ಬೇಡಿಕೆಗೆ ಏನಂತಂದ್ರೆ, ESI ಆಸ್ಪತ್ರೆ ದೊಡ್ಡ ಪ್ರಮಾಣದಾಗ ಅದ, ಅದು ಏಮ್ಸ್ ಆಗಲಿ ಅಂತೇಳಿ ನಮ್ದು ಬೇಡಿಕೆ ಅದ. ಈ ಕಲಬುರಗಿದಾಗ ಏಮ್ಸ್ ಆಗ್ಬೇಕಂತಂದ್ರೆ 2018ರಾಗ ಪಾರ್ಲಿಮೆಂಟ್ರಿ ಅಕೌಂಟ್ ಕಮಿಟಿ, ಕೇಂದ್ರ ಸರ್ಕಾರದ ಪಾರ್ಲಿಮೆಂಟ್ರಿ ಅಕೌಂಟ್ ಕಮಿಟಿ ಏನದ, ಕಲಬುರಗಿದಾಗ ಏಮ್ಸ್ ಆಗಲಿ ಅಂತೇಳಿ ಶಿಫಾರಸು ಮಾಡ್ಯದ. ಅದಾದ ನಂತರ 2020ರಾಗ ಮದ್ರಾಸ್ ಹೈಕೋರ್ಟ್ ಕೂಡ ESI ಆಸ್ಪತ್ರೆನೇ ಏಮ್ಸ್ ಆಗಿ ಮೇಲ್ದರ್ಜೆ ಏರ್ಸ್ರಿ ಅಂತೇಳಿ ಶಿಫಾರಸು ಮಾಡ್ಯದ. ಅದಾದ್ಮೇಲೆ ನಂಜುಂಡಪ್ಪ ವರದಿದಾಗನು ESI ಆಸ್ಪತ್ರೆಗಳನ್ನು ಏಮ್ಸ್ ಮಾಡ್ರಿ, ಜೊತೆಗೆ ಹಿಂದುಳಿದ ಭಾಗದಾಗೆ ಏಮ್ಸ್ ಆಗಲಿ ಅಂತೇಳಿ ನಂಜುಂಡಪ್ಪ ವರದಿದಾಗನು ಶಿಫಾರಸು ಅದ. ಈಗ ಕಲಬುರಗಿ 2000, ಈಗಿನ ಅಂದಾಜು 2000 ಕೋಟಿ ರೂಪಾಯಿ, 2000 ಕೋಟಿ ರೂಪಾಯಿ ಖರ್ಚು ಮಾಡಿ ESI ಆಸ್ಪತ್ರೆ ಕಟ್ಟಿದ್ದಾರೆ. ಏನದು ಇಲಾಖೆಯಿಂದ ಬದಲಾವಣೆ ಆಗಿ ಬರೀ ಬೋರ್ಡ್ ಅಟ್ಟೆ ಬದಲಾವಣೆ ಆಗಬೇಕು, ESI ತೆಗೆದು ಏಮ್ಸ್ ಅಂತ ಬದಲಾವಣೆ ಆಗಬೇಕು. ಆದರೆ ನಮ್ಮ ಭಾಗಕ್ಕೆ ಕಲ್ಯಾಣ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಆರೋಗ್ಯ ಸೌಲಭ್ಯಗಳಿಗೆ ಹೆಚ್ಚಿನ ಪ್ರಮಾಣದಾಗ ಅನುಕೂಲ ಆಗ್ತಾವ ಅಂತೇಳಿ ನಮ್ದು ಬೇಡಿಕೆ ಅದ. ಅದೇ ರೀತಿ ಸ್ವತಂತ್ರ ಬಂದು 77 78 ವರ್ಷ ಕಳಿಕತ್ತದ. ಕಲಬುರಗಿ ಡಿವಿಷನ್ ಹೆಡ್ ಕ್ವಾರ್ಟರ್ಸ್, ಡಿವಿಷನ್ ವಿಭಾಗೀಯ ಕೇಂದ್ರದ ಒಂದು ಚತುಷ್ಪಥ ಹೆದ್ದಾರಿ ಇಲ್ಲ. ಈ ನಮ್ಮಲ್ಲಿ ಹೂಡಿಕೆದಾರ ಬರ್ಲಾಗ್ಯಾವ, ಇಂಡಸ್ಟ್ರಿ ಬರ್ಲಾಗ್ಯಾವ ಅಂತಂದ್ರೆ ಹ್ಯಾಂಗ್ ಬರ್ಕಾಗ್ತದ? ನಾವು 14-15 ತಾಸು ಬೆಂಗಳೂರಿಗೆ ಹೋಗ್ತೀವಿ ವಯಾ ಲಿಂಗಸೂರು, ಬಳ್ಳಾರಿ. ಬಾ ಅಂದ್ರೆ ಹೆಂಗೆ ಉದ್ಯಮಗಳು ಹೆಂಗೆ ಬರಕಾಗ್ತದೆ ಇಲ್ಲಿಗೆ? ಅದಕ್ಕೆ ಚತುಷ್ಪಥ ಹೆದ್ದಾರಿ ಈ ಕೂಡಲೇ ಆಗಬೇಕು. ಬೀದರ್ಲಿಂದ ಬಳ್ಳಾರಿ ತನಕ ಫೋರ್ ಲೈನ್ ಆಗಬೇಕು, ಜೇವರ್ಲಿಂದ ಬಿಜಾಪುರ, ಹುಬ್ಳಿ ಫೋರ್ ಲೈನ್ ಆಗಬೇಕು, ಕಲಬುರಗಿಲಿಂದ ಶಹಾಬಾದವಾಡಿ, ಯಾದಗಿರಿ, ರಾಯಚೂರು ಮಠ ಫೋರ್ ಲೈನ್ ಆಗಬೇಕು. ಇವು ಆರ್ಥಿಕ ಅಭಿವೃದ್ಧಿಗೆ ಇವು ನ್ಯಾಷನಲ್ ಹೈವೇಗಳು ಇರ್ತಾವ, ನರನಾಡಿ ಇದ್ದಂಗೆ ಇರ್ತಾವ. ಆಮೇಲೆ ಆ ವ್ಯವಸ್ಥೆ ಏನಂದ್ರೆ ಉದ್ಯೋಗಗಳು ಸೃಷ್ಟಿ ಹೆಂಗೆ ಆಗ್ತಾವ, ಹೂಡಿಕೆದಾರ ಬರ್ತಾರೆ ಹೆಂಗೆ ಕಲಬುರಗಿಗೆ? ಅದಕ್ಕೆ 77 78 ವರ್ಷ ಕಳೆದ್ರೆ ಭೀ ನಾವು ಸ್ವತಂತ್ರ ಬಂದ್ವಿ. ಇನ್ನು ಅದ್ರ ಬಗ್ಗೆ ಯಾರು ಜನಪ್ರತಿನಿಧಿಯಲ್ಲಿ ಯಾರು ಆಡಳಿತ ಮಾಡ್ತಾರ ಅವ್ರಿಗೆ ಗಮನಕ್ಕೆ ಇಲ್ಲ ಅಂತಂದ್ರೆ ಇದು ಭಾಳ ದುರ್ದೈವ ಸಂಗತಿ ಆಗ್ತದೆ. ಅದಕ್ಕೆ ನಾವು ಕೇಂದ್ರದಲ್ಲಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀವಿ. ಈ ಕೂಡಲೇ ರಾಜ್ಯ ಸರ್ಕಾರ ಅದೇನು ಭೂಮಿ ಸ್ವಾಧೀನ ಮಾಡ್ಕೊಡ್ಬೇಕು. ಕೇಂದ್ರ ಸರ್ಕಾರ 100% ಅವರು ಇನ್ವೆಸ್ಟ್ ಮಾಡೋದು ಹೆದ್ದಾರಿ ಮಾಡ್ತೀವಿ ಅಂತ ಅಂತಾರೆ. DPR ಆಗ್ಯದ, ಎಲ್ಲ ಆಗ್ಯದ. ಇದು ಕೇಂದ್ರ ಸರ್ಕಾರ ಅದಕ್ಕೆ ಅನುದಾನ ಮಾಡಬೇಕು, 50% ಅನುದಾನ ಮಾಡ್ಕೊಡ್ಬೇಕು. ಭೂ ಸ್ವಾಧೀನ ಮಾಡಿಕೊಟ್ರಂದ್ರೆ ಅವರು ಬಾಕಿದೆಲ್ಲ ಅನುದಾನ ಮಾಡ್ತೀನಿ ಅಂತ ಕೇಂದ್ರ ಸರ್ಕಾರದವ್ರು ಹೇಳ್ತಾರೆ ದಾಖಲಾತಿಗಳ ಪ್ರಕಾರ. ಅದಾದ್ಮೇಲೆ ರೈಲ್ವೆ ವಿಭಾಗ 1984ರ ಸರಿನ್ ಕಮಿಟಿ ಶಿಫಾರಸ್ ಮೇಲೆ ರೈಲ್ವೆ ವಿಭಾಗ ಆಗಿತ್ತು. ಈಗ ಸಿಲ್ಚರ್ ಆಗಿತ್ತು ಅಸ್ಸಾಂದಾಗ, ಜಮ್ಮು ಕಾಶ್ಮೀರದಾಗ ಜಮ್ಮು ಆಗಿತ್ತು. ಅಲ್ಲೆಲ್ಲ ಮೂರಾಗಿವು, ಕಲಬುರಗಿ, ಜಮ್ಮು ಮತ್ತು ಸಿಲ್ಚರ. ಆದ್ರೆ ಎರಡು ಆಲ್ರೆಡಿ ಆಪರೇಟ್ ಆಗ್ಯಾವ, ಅಂದ್ರೆ ಸ್ಟಾರ್ಟ್ ಆಗ್ಯಾವ. ಈಗ ಕಲಬುರಗಿ ವಿಭಾಗ ಮಾತ್ರ ಆಗಿಲ್ಲ. 2014ರದಾಗ ರಾಜ್ಯ ಸರ್ಕಾರ ಜಮೀನು ಕೊಟ್ಟ, ಸ್ಟೇಡಿಯಂ ಪಕ್ಕ ಜಮೀನು ಕೊಟ್ರ, ಶಂಕುಸ್ಥಾಪನೆ ಮಾಡ್ರ, ಅನುದಾನ ಇಟ್ಟರು 100 ಕೋಟಿ ರೂಪಾಯಿ. ಈಗ ಅದು ಈ ಕೂಡಲೇ ಏನು ಘೋಷಣೆಗೆ ಶಂಕುಸ್ಥಾಪನೆ ಆಗ್ಯದ, ಅದು ರೈಲ್ವೆ ವಿಭಾಗ. ಈ ಕೂಡಲೇ ಕೇಂದ್ರ ಸರ್ಕಾರ ಈ ಬಜೆಟ್ನಲ್ಲಿ ಅದು ಘೋಷಣೆ ಮಾಡಿ ಆರಂಭ ಮಾಡ್ಬೇಕಂತೇಳಿ ನಮ್ದು ಡಿಮಾಂಡ್ ಅದ. ಈ ಕೇಂದ್ರ ಸರ್ಕಾರ 11 ವರ್ಷ ಆಯ್ತು ಆಡಳಿತ ಮಾಡಕತ್ತೀವಿ. ಕಲಬುರಗಿ ಜನ ಸವತಿ ಮಕ್ಕಳಾಗಿದ್ದೆವು, ನಾವು ಮಲ್ತಾಯಿ ಮಕ್ಕಳಾಗಿದ್ದೆವು. ಈ ಮಲ್ತಾಯಿ ಧೋರಣೆ ತೋರ್ಸೋದು ಬಂದ್ ಮಾಡ್ಬೇಕು. ಮೋದಿಯವರು ಇಡೀ ದೇಶ ತುಂಬ ಸಬ್ಕಾ ಸಾಥ್, ಸಬ್ಕಾ ಸಾಥ್, ಸಬ್ಕಾ ವಿಕಾಸ್ ಅಂತಂತಾರ. ಕಲಬುರಗಿ ಪಾಳಿ ಬತ್ತಂದ್ರ ಸಬ್ಕಾ ಸಾಥ್ ಕಲಬುರಗಿಗ ಬರಬಾರ್ದು ಅಂದಂಗ ಮಾಡ್ಲತ್ತಾರ. ಅದಕ್ಕೆ ನಾವು ಮೋದಿ ಸಾಹೇಬ್ರಿಗೆ ನಾವು ಒಂದು ಆಗ್ರಹ ಮಾಡ್ತೀವಿ ಪತ್ರಿಕಾಗೋಷ್ಠಿ ಮೂಲಕ. ನಾವು ಹೋದ ವರ್ಷ ಬಿಟ್ಟು ಹಚ್ಚ ವರ್ಷ ರಕ್ತದಾಗ ಲೆಟರ್ ಮಾಡಿದ್ದೆ ನಾವು.
ಮೊಬೈಲ್
ನಮ್ಮ ವೇದಿಕೆ ಸಂಘಟಕದ ಎಲ್ಲ ರಕ್ತ ತೊಗೊಂಡು ರಕ್ತದ ಲೆಟರ್ ಮಾಡಿದ್ದೆವು. ಮತ್ತು ಹೋದ ಸಾರಿ ಬೊಬ್ಬೆ ಪ್ರತಿಭಟನೆ ಮಾಡಿದ್ವು. ಅದಕ್ಕಿಂತ ಮೊದಲು ಅರೆಬತ್ತಲ್ಲಿ ಪ್ರತಿಭಟನೆ ಮಾಡಿದ್ವು. ಸಾಕಷ್ಟು ಸಾರಿ ಪ್ರತಿ ಬಜೆಟ್ ಟೈಮಿಗೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಗಮನಕ್ಕೆ ತರ್ತಾ ಇದ್ದೀವಿ. ಅವ್ರೇನು ಎಮ್ಮಿದ್ದ ಚರ್ಮ ಇದ್ದಂಗೆ ಆಗ್ಯದ ಅವರು ಕೇಂದ್ರ ಸರ್ಕಾರದವ್ರದ್ದು. ನಮ್ಮ ಬೇಡಿಕೆಗಳು ಏನೋ ಸ್ಪಂದನೆ ಸಿಗ್ತಾ ಇಲ್ಲ. ಅದಕ್ಕೆ ನಾವೇನು ಬೇರೆ ದೇಶದಾಗಿಲ್ಲ, ಕರ್ನಾಟಕದಾಗ ಇದ್ದೀವಿ ಮತ್ತು ಭಾರತ ದೇಶದಾಗೆ ಇದ್ದೀವಿ.
ಭಾರತ್
ಅದಕ್ಕೆ ಈ ಕೂಡಲೇ ಕೇಂದ್ರ ಸರ್ಕಾರ ನಮಗೆ ಮಲ್ತಾಯಿ ಧೋರಣೆ ತೋರಿಸ್ಬಾರ್ದು. ಮೊದಲೇ ನಾವು ನಿಜಾಮನ ಆಳ್ವಿಕೆಗೆ ಒಳಪಟ್ಟು ಭಾಳ ಹಿಂದುಳಿದವ್ರು ಇದ್ದೀವಿ. ನಾವು ಹಿಂದುಳಿದೀವಿ ಅಂತ ಹೇಳ್ಕೋತೇನೆ, ನಾವು ಇನ್ನೂ ಹಿಂದುಳಿದಿದ್ದೀವಿ. ಅದಕ್ಕೆ ಕೇಂದ್ರ ಸರ್ಕಾರ ನಾವು ಒಂದೊಂದು ಈಗ ಡಿಮಾಂಡ್ಗಳವ. ಈ ಕೂಡಲೇ ವಿಡಿಯೋಸ್ ಮೂಲಕ ನಮ್ಮ ಭಾಗದ ಅಭಿವೃದ್ಧಿಗೆ ಏನು ಅನ್ಯಾಯ ಆಗ್ಯದ, ಅಭಿವೃದ್ಧಿಯನ್ನು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿ ನಮ್ಮ ನ್ಯಾಯ ದೊರಕಿಸ್ಕೊಡಿಸ್ಬೇಕಂತೇಳಿ ನಾವು ಈ ಮೂಲಕ ಕೇಳ್ತೀವಿ, ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೀವಿ.
ಬಿಡು. ತಮ್ಮ ಹೆಸರು ಸರ್?
ಧನ್ಯವಾದಗಳು. ನನ್ನ ಹೆಸರು ಮುತ್ತಣ್ಣ ನಡಗೇರಿ ಅಂತ, ಕಲ್ಯಾಣ ವಿಕಾಸ ವೇದಿಕೆ ಸುಲ್ತಾಪುರ.